ಮಾಡೋದಕ್ಕಿಂತ ಮುಂಚಿತವಾಗಿ ಯೋಗ್ಯವಂತರನ್ನಾಗಿ ಮಾಡಿ. ನಾವೆಲ್ಲ ಏನ್ ಮಾಡ್ತೀವಿ, ಮಕ್ಕಳಿಗೆ ಆಸ್ತಿ ಮಾಡಿ ಯೋಗವಂತರನ್ನಾಗಿ ಮಾಡ್ತೀವಿ, ತಪ್ಪು ಅದು. ನನ್ನ ತಂದೆ ತಾಯಿ ಕಿವಿ ಮಾತು ಹೇಳೋದು, ನೀವು ಯಾವತ್ತೂ ಕೂಡ ನಿಮ್ಮ ಮಕ್ಕಳನ್ನ ಯೋಗವಂತರನ್ನಾಗಿ ಮಾಡಬೇಡಿ. ಯೋಗವಂತಂದ್ರೆ ನನ್ನ ಮಕ್ಕಳ ಹೆಸರಲ್ಲಿ ಎಷ್ಟು ಆಸ್ತಿ ಮಾಡಿದೀನಿ, ಎಷ್ಟು ಚಿನ್ನ ಖರೀದಿ ಇಟ್ಟಿದೀನಿ, ಮಕ್ಕಳಿಗೆ ಐಫೋನ್ ಕೊಡ್ಸಿದೀನಿ, ಆಸ್ತಿ ಮಾಡಿದೀನಿ, ಕಾರ್ ಕೊಡ್ಸಿದೀನಿ, ವಾಚ್ ಕೊಡ್ಸಿದೀನಿ, ಎಲ್ಲವೂ ಕೂಡ ಯೋಗ. ಹಾಗಾಗಿ ನನ್ನ ಪ್ರಕಾರ ನೀವು ಯೋಗವಂತರನ್ನಾಗಿ ಮಾಡಬೇಡಿ, ಯೋಗ್ಯವಂತರನ್ನಾಗಿ ಮಾಡಿ. ಯೋಗ್ಯವಂತರನ್ನಾಗಿ ಮಾಡ್ಬೇಕಂದ್ರೆ ಅದು ನಿಮ್ ಕೈಲಿದೆ. ಒಳ್ಳೆ ಸಂಸ್ಕಾರ ಕೊಡ್ಬೇಕು, ಒಳ್ಳೆ ನಡೆನುಡಿ ಕಲಿಸ್ಬೇಕು, ಒಳ್ಳೆ ಗುಣವನ್ನ ಕಲಿಸ್ಬೇಕು. ಜೊತೆಗೆ ನಿಮ್ಮ ಮಕ್ಕಳು ನಿಮ್ಮನ್ನ ನಿಮ್ಮ ಮಕ್ಕಳು ನಿಮ್ಮನ್ನ ರೋಲ್ ಮಾಡಲ್ ಅಂತ ಅಕ್ಸೆಪ್ಟ್ ಮಾಡೋದಾದ್ರೆ ನೀವು ಕೂಡ ವ್ಯಕ್ತಿತ್ವದ ದೃಷ್ಟಿಯಿಂದ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ಸಮಾಜಕ್ಕೆ ಒಳ್ಳೆಯ ಪೋಷಕರಾಗಬೇಕು. ನಿಮ್ಮನ್ನು ನೋಡಿ ಮಕ್ಕಳು ಕಲಿಬೇಕು ಅಂತ ಹೇಳಿ ಇಚ್ಛೆ ಪಡ್ತೇನೆ. ಇವತ್ತಿನ ಆಧುನಿಕ ಸಮಾಜದಲ್ಲಿ ಏನು ಇವತ್ತು ಮೊಬೈಲ್ ಹಾವಳಿಗಳಿಂದ ಹೆಚ್ಚು ಹೆಚ್ಚು ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರ್ತಾ ಇರ್ತಕ್ಕಂಥ ನಾವೆಲ್ಲ ನೋಡಿದಿರ. ಪ್ರೀತಿಯ ಎಲ್ಲ ಮಕ್ಕಳು ಇವತ್ತು ಸಾಧನೆ ಮಾಡಿದಿರ ಅಂದ್ರೆ ಬಹುಶಃ ನೀವೆಲ್ಲರೂ ಕೂಡ ಹೆಚ್ಚು ಮೊಬೈಲ್ ಕಡೆ ಒಲವು ತೋರಿಸಲಿರೋದ್ರಿಂದ ಸಾಧನೆ ಮಾಡಿರೋ ಸಂಖ್ಯೆ ಜಾಸ್ತಿ ಇದೆ. ನನ್ನ ಕಿವಿ ಮಾತು ಅಂತ ಹೇಳಿದ್ರೆ ಎಷ್ಟು ಬಳಸ್ಬೇಕು ಅಷ್ಟು ಬಳಸ್ಬೇಕು. ಯಾವತ್ತು ಟೆಕ್ನಾಲಜಿ ಇದೆ, ಟೆಕ್ನಾಲಜಿನ ಮಿನಿಮಮ್ ಆಪ್ಟಿಮೈಸ್ ಬಳಸಬೇಕಾಗತ್ತೆ. ಅದನ್ನ ದುರುಪಯೋಗವನ್ನ ಪಡಿಸ್ಕೊಳ್ಬಾರ್ದು. ಹೆಚ್ಚು ಪುಸ್ತಕಗಳನ್ನ ಓದಿ. ನಿಮ್ಗೆ ಎಷ್ಟು ಜನ ಫ್ರೆಂಡ್ಸ್ ಇದಾರೆ ಅನ್ನೋದು ಮುಖ್ಯ ಅಲ್ಲ, ಅಥವಾ ನಿಮ್ಮ ಫೇಸ್ಬುಕ್ ನಲ್ಲಿ ಟ್ವಿಟರ್ ನಲ್ಲಿ ಎಷ್ಟು ಫಾಲೋವರ್ಸ್ ಇದಾರೆ ಅನ್ನೋದು ಮುಖ್ಯ ಅಲ್ಲ, ಬಟ್ ನಿಮ್ ಜೀವನದಲ್ಲಿ ಎಷ್ಟು ಪುಸ್ತಕ ಓದಿದಾರೆ ಅನ್ನೋದು ಮುಖ್ಯ. ನೀವು ನನ್ನ ಟ್ವಿಟರ್ ಅಕೌಂಟ್ ಇದೆ, ಫೇಸ್ಬುಕ್ ಅಕೌಂಟ್ ಅಕೌಂಟ್ ಇದೆ, ಅಲ್ಲಿ ಇಷ್ಟು ಜನ ಫಾಲೋವರ್ಸ್ ಇದೆ ಅಂತ ಕೌಂಟ್ ಮಾಡ್ತೀರಲ್ಲ, ಅದು ಕೌಂಟ್ ಮಾಡೋದು ಬೇಡ. ಅದ್ರ ಬದಲಾಗಿ ಜೀವನದಲ್ಲಿ ಎಷ್ಟು ಪುಸ್ತಕ ಓದಿದಿರಾ, ಈ ತಿಂಗಳಲ್ಲಿ ಎಷ್ಟು ಪುಸ್ತಕ ಓದೆ, ಕಳೆದ ಆರು ತಿಂಗಳಲ್ಲಿ ಎಷ್ಟು ಪುಸ್ತಕ ಓದೆ, ಕಳೆದ ಒಂದು ವರ್ಷದಲ್ಲಿ ಎಷ್ಟು ಪುಸ್ತಕ ಓದೆ ಅಂತ ನೀವು ಅದನ್ನು ಕೌಂಟ್ ಮಾಡಿ ಇಟ್ಕೊಳ್ಳಿ. ಅದು ನಿಮ್ ಜೀವನಕ್ಕೆ ಸಾರ್ಥಕತೆ ಆಗುತ್ತೆ ಅಂತ ಹೇಳ್ತಾ ಒಳ್ಳೆಯದಾಗ್ಲಿ.
ಉಪಯೋಗ ಸಹಿತ ಆಗೋದಿಲ್ಲ. ಹೀಗಾಗಿ ನೀವೇನಾದರೂ ಸಾಧನೆ ಮಾಡ್ಬೇಕಂತಂದ್ರೆ ನಿಮ್ಮ ಮೊಬೈಲು ಮತ್ತು ಸೋಷಿಯಲ್ ಮೀಡಿಯಾ ಇದರಿಂದ ಹೊರಗೆ ಬಂದ್ರೆ ಡೆಫಿನೆಟ್ ಆಗಿ ನೀವು ಸಕ್ಸಸ್ ಆಗೇ ಆಗ್ತೀರ. ಎಲ್ಲರಿಗೂ ಅದೇ ಇಪ್ಪತ್ನಾಲ್ಕು ಗಂಟೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀವು ನಾಲ್ಕೈದು ಗಂಟೆ ಮೊಬೈಲ್ ನಲ್ಲಿ ಕಳೆದ್ರೆ ನೀವು ಹೇಗೆ ಸ್ಟಡಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ? ಅದೇ ರೀತಿ ಸತತವಾಗಿ ಹದಿನೈದು ಹದಿನಾರು ಗಂಟೆ ಓದುವ ಹುಡುಗರಿಗೂ ಮತ್ತೆ ನಾಲ್ಕೈದು ಗಂಟೆ ಮೊಬೈಲ್ ಉಪಯೋಗಿಸುವ ಹುಡುಗರಿಗೆ ಹೇಗೆ ಸಾಧ್ಯ ಕಾಂಪಿಟೇಷನ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ? ಹೀಗಾಗಿ ನೀವೆಲ್ಲ ಪೋಷಕರು ಸಹಿತ ಬಹಳ ಜವಾಬ್ದಾರಿ ಇದೆ. ಮಕ್ಕಳಿಗೆ ಆ, ತಾವು ಸಹಿತ ಮೊಬೈಲ್ ಅನ್ನ ತಾವು ಉಪಯೋಗಿಸೋದು ಕಡಿಮೆ ಮಾಡಬೇಕು. ಅದ್ರ ಜೊತೆಗೆ ಮಕ್ಕಳಿಗೆ ಸಹಿತ ಓದಲಿಕ್ಕೆ ತಿಳಿಸಿ.
ಅನೇಕ ಬುಕ್ಗಳು ಇರ್ತವೆ, ಗ್ರಂಥಾಲಯಗಳಿಗೆ ಹೋಗಿ ಓದಿ. ಯಾರು ಪುಸ್ತಕಗಳನ್ನ ಹೆಚ್ಚಿಗೆ ಓದ್ತಾರೋ ಅವರು ನಿಜವಾಗ್ಲೂ ಮುಂದೆ ಒಂದಿನ ಒಳ್ಳೆಯ ಸಾಧನೆ ಮಾಡೇ ಮಾಡ್ತಾರೆ. ಹೀಗಾಗಿ ಆ ಪೋಷಕರಿಗೆ ಬಹಳ ಜವಾಬ್ದಾರಿ ಇದೆ, ತಮ್ಮ ಮಕ್ಕಳನ್ನ ಸರಿದಾರಿಗೆ ತರಲಿಕ್ಕೆ ತಾವೆಲ್ಲ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಹುಡುಗರು ಇವತ್ತು ಬಹಳ ಕಡಿಮೆ ಸಂಖ್ಯೆಯಲ್ಲಿ ಇರ್ಬೋದು, ನಾವು ಸಾಧನೆ ಮಾಡಿಲ್ಲ ಅಂತೇಳಿ ಹೇಳ್ಬೋದು. ಆದ್ರೆ ಮುಂದಿನ ದಿನಗಳಲ್ಲಿ ನೀವು ಸಹಿತ ಒಳ್ಳೆಯ ಒಂದು ತಾಳ್ಮೆಯಿಂದ, ಸತತವಾದ ಪ್ರಯತ್ನದಿಂದ ನೀವು ಸಹಿತ ಒಂದು ಒಳ್ಳೆಯ ಆ, ಮಟ್ಟಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಿಮ್ಮ ಪ್ರಯತ್ನ ಮುಂದುವರಿಸಿ ಅಂತ ಹೇಳ್ತಾ.
ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ಹೆಸರನ್ನ ತರ್ತೀರ. ನಿಮ್ಮ ಸಾಧನೆ ಇವತ್ತು ಕಾರ್ಯಕ್ರಮ ಹಾಕೊಂಡಿರೋದು ನಿಮ್ಮ ಬರೀ ನಾವು ಸನ್ಮಾನ ಮಾಡಿ ಹೋಗ್ಬೇಕಂತ, ನಿಮ್ಮ ಸಾಧನೆ ಈ ಜಿಲ್ಲೆಗೆ, ನನ್ನ ಕ್ಷೇತ್ರಕ್ಕೆ, ಮಂಡ್ಯಕ್ಕೆ ಹೆಸರು ತರಬೇಕು. ನೀವೆಲ್ಲ ಪ್ರತಿಭಾ ಪುರಸ್ಕಾರ ತಗೊಂಡ್ರು ನಾಳೆ ಒಂದು ದಿನ ಈ ಕ್ಷೇತ್ರದಲ್ಲಿ ಕೂತು ಮುಂದಿನ ಪೀಳಿಗೆಯ ಮಕ್ಕಳಿಗೆ ನೀವೆಲ್ಲ ಪ್ರತಿಭಾ ಪುರಸ್ಕಾರವನ್ನ ಸನ್ಮಾನ ಮಾಡಬೇಕು ಅನ್ನೋದಕ್ಕೆ ಪ್ರೇರಣೆ ಸಿಗಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಅಂಬೇಡ್ಕರ್ ಇಲ್ಲೆಲ್ಲ ನಿಂತಿರೋದನ್ನ ನೋಡಿದ್ರೆ ಅಂಬೇಡ್ಕರ್ ಭವನ ಸಾಲಲ್ಲ. ಮುಂದಿನ ವರ್ಷ ದೊಡ್ಡ ಮೈದಾನದಲ್ಲಿ ಇನ್ನೂ ಬೃಹತ್ತಾಕಾರವಾಗಿ ಈ ಪ್ರತಿಭಾ ಪುರಸ್ಕಾರವನ್ನ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಮುಂದೆ ಘೋಷಣೆಯನ್ನ ಮಾಡ್ತೀನಿ, ಮುಗಿಸ್ತೀನಿ. ನಿಮ್ಮ ಸಾಧನೆ ಮುಂದಿನ ಮಕ್ಕಳಿಗೆ ಪ್ರೇರಣೆ ಆಗಲಿ ಅಂತ ನಾನು ಬಯಸ್ತೀನಿ. ಅದೇ ರೀತಿ ಇವತ್ತು ಮಂಡ್ಯ ಬದಲಾಗಿದೆ. ಕಳೆದ ಎರಡು ಎರಡು ವರ್ಷದಿಂದ ಮಂಡ್ಯದಲ್ಲಿ ಒಂದು ಮೂರರಿಂದ ನಾಲ್ಕು ಸಾವಿರ ಉದ್ಯೋಗಗಳನ್ನ ನೇರ ಹಾಗೂ ಇಂಡೈರೆಕ್ಟ್ ಆಗಿ ನಾನು ಸೃಷ್ಟಿಯನ್ನ ಮಾಡಿದ್ದೇನೆ. ಒಬ್ಬ ಯುವಕರನ್ನ ಗೆಲ್ಲಿಸಲಿಕ್ಕೆ ಉತ್ತಮವಾದ ರಸ್ತೆ, ಉತ್ತಮವಾದ ವಾತಾವರಣವನ್ನ ಸೃಷ್ಟಿ ಮಾಡೋದ್ರಿಂದ, ಭ್ರಷ್ಟಾಚಾರವನ್ನ ಕಡಿಮೆ ಮಾಡಿರೋದ್ರಿಂದ ಹಲವಾರು ಉದ್ಯಮಗಳು ಮಂಡ್ಯ ಬರ್ತಾ ಇದೆ. ನೀವು ಅನ್ಕೊಂಡಾಗೆ ಅಲ್ಲೊಂದು ಡಿಮಾರ್ಟ್ ಆಗಿದೆ, ಜೋಡೋ ಆಗಿದೆ, ಬಿಗ್ ಬಜಾರ್ ಆಗಿದೆ, ಮಕ್ಕಳ ಒಂದು ಮಾಲ್ ಆಗಿದೆ, ಥಿಯೇಟರ್ ಬರ್ತಾ ಇದೆ. ಇದರಿಂದ ಒಂದೊಂದು ಮಾಲ್ಗಳಲ್ಲಿ ನಿಮ್ಗೆ ಐನೂರು ಜನಕ್ಕೆ ಮೊದಲೆಲ್ಲ ಕಾರ್ ತಗೊಂಡು, ಇನ್ನೋವಾ ಕಾರ್ ತಗೋಬೇಕಾದ್ರೆ ನಾವು ಮೈಸೂರು, ಬೆಂಗಳೂರು ಹೋಗ್ಬೇಕಾದ್ರೆ ಇವತ್ತು ಬಹಳ ದೊಡ್ಡ ದೊಡ್ಡ ಕಾರುಗಳ ಶೋರೂಮ್ ಮಂಡ್ಯದಲ್ಲಿ ಎರಡು ವರ್ಷ ಬಂದಿದೆ. ಇದರಿಂದ ನೇರವಾಗಿ ಉದ್ಯಮ ಯಾರು ಸಿಕ್ಕಿದೆ? ನಮ್ಮ ಮಂಡ್ಯದ ಮಕ್ಕಳಿಗೆ ಸಿಕ್ಕಿದೆ. ಇದರಿಂದ ಐದ್ ಮೂರರಿಂದ ನಾಲ್ಕು ಸಾವಿರ ಉದ್ಯೋಗ ಇವತ್ತು ಮಂಡ್ಯದಲ್ಲಿ ಸೃಷ್ಟಿಯಾಗಿದೆ. ಪಿ ಯು ಸಿ ಓದುವವರಿಗೂ ಸಿಗ್ತಾ ಇದೆ, ಎಲ್ ಎಲ್ ಬಿ ಓದುವವರಿಗೂ ಸಿಗ್ತಾ ಇದೆ, ಮೆಡಿಕಲ್ ಸ್ಟೂಡೆಂಟ್ಗಳು ಸಿಗ್ತಾ ಇದೆ, ಆಸ್ಪತ್ರೆಗಳು ಬರ್ತಾ ಇದೆ. ಇದರಿಂದ ಮಂಡ್ಯ ಒಂದು ರೀತಿಯ ಬದಲಾವಣೆಯನ್ನ ಕಳೆದ ಎರಡು ವರ್ಷಗಳಿಂದ ಕಾಣ್ತಾ ಇದೆ. ಇನ್ನೂ ನಿಮ್ಮೆಲ್ಲರ ಸಹಕಾರದಿಂದ ಮಂಡ್ಯವನ್ನ ಅಭಿವೃದ್ಧಿ ಮಾಡೋಣ. ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸಿ ಈ ಹೊಸ ನವ ಮಂಡ್ಯವನ್ನ ಕಟ್ಟೋಣ ಅಂತ ಹೇಳಿ ಜಾಸ್ತಿ ಹೊತ್ತು ಮಾತಾಡೋ ಗುರುಗಳಿಗೆ ಬೇರೆ ಕಾರ್ಯಕ್ರಮ ಇದೆ. ನಾನು ನಿಮ್ಮೆಲ್ಲರಿಗೂ ಊಟದ ವ್ಯವಸ್ಥೆಯನ್ನ ಮಾಡಿದ್ದೀನಿ. ಕಾರ್ಯಕ್ರಮದ ನಂತರ ನೀವೆಲ್ಲ ಊಟ ಮಾಡಿ ಹೋಗ್ಬೇಕು ಅಂತ ಹೇಳಿ ಗುರುಗಳ ಮಾತನ್ನ ಕೇಳೋಣ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಮತ್ತೆ ಎಲ್ಲ ಮಕ್ಕಳಿಗೂ ಎಸ್ ಎಸ್ ಎಲ್ ಸಿ ಒಂದನೇ ಕ್ಲಾಸ್ ಎಸ್ ಎಸ್ ಎಲ್ ಸಿ ವರೆಗೂ ನಾನು ಬ್ಯಾಗ್ ಅನ್ನ ಮಾಡಿಸ್ತೀನಿ. ಮುಂದಿನ ವಾರ ಆ ಕಾರ್ಯಕ್ರಮ ಮಾಡಿ ಮಂಡ್ಯದ ಇಪ್ಪತ್ತೈದು ಸಾವಿರ ಮಕ್ಕಳುಗಳಿಗೂ ಸ್ಕೂಲ್ ಬ್ಯಾಗ್ ಅನ್ನ ಕೊಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಮಾತು.
ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಒಂದು ಮನೆ ಇಟ್ಕೊಳ್ಳಿ, ನಿಮ್ಮನ್ನು ಸುಟ್ಟಾಕ್ತದೆ. ಸುಡುತ್ತೆ ಅಂತ ಬಿಡ್ಲಿಕ್ಕೆ ಆಗೋದಿಲ್ಲ. ಅದನ್ನ ಸರಿಯಾದ ಫಾರ್ಮುಲಾವನ್ನು ಉಪಯೋಗಿಸಿದ್ದೆ ಆದ್ರೆ ಬೆಂಗಳೂರು ಅಂತ ನಗರಕ್ಕೆ ಒಂದು ಗ್ರಾಮ್ ಯುರೇನಿಯಂನ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದ್ದೆ ಆದ್ರೆ ಒಂದು ವರ್ಷದಷ್ಟು ಬೆಳಕನ್ನು ಕೊಡೋ ಶಕ್ತಿ ಅದಕ್ಕಿದೆ. ಒಂದು ವೇಳೆ ಇಡೀ ಬೆಂಗಳೂರಿಗೆ ಇಷ್ಟೊಂದು ಶಕ್ತಿಯನ್ನ, ಬೆಳಕನ್ನು ಕೊಡುವ ಶಕ್ತಿಯುಳ್ಳ ಯುರೇನಿಯಂನ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದ್ರೆ ಬೆಳಕಾಯಿತು. ಅದನ್ನ E is equal to M C square ಸೂತ್ರವನ್ನ ಉಪಯೋಗಿಸ್ಕೊಂಡು ಏನಾದ್ರು ಆಟಮ್ ಬಾಂಬ್ ಮಾಡಿದ್ರೆ ಹಿರೋಶಿಮಾ ನಾಗಸಾಕಿನೂ ಆಗುತ್ತೆ. Problem lies here, significance of the program lies here. It is here to remind you to make use of your talent properly for constructive purpose. By chance, if you forget illegitimately, unmindfully, if you start making use of your talent, your intelligence unnecessarily, uh, unmindfully, then the very constructive intelligence is going to become destructive like Hiroshima and Nagasaki. Got it? ಎರಡನೇದಾಗಿ ಪ್ರತಿಭೆಗಳನ್ನ ಗುರುತಿಸಬೇಕು. ಸಮಕಾಲೀನ ಸಮಾಜ ಪ್ರತಿಭೆಗಳನ್ನ ಗುರುತಿಸ್ತಲೇ ಹೋದದ್ದೇ ಆದ್ರೆ, ಅವರಿಗೆ ಜವಾಬ್ದಾರಿಯನ್ನ ಕೊಡದಲ್ಲೇ ಹೋದದ್ದೇ ಆದ್ರೆ, ಡಾಕ್ಟರ್ ಕುಮಾರ್ ಅವರು ಹೇಳಿದ ಹಾಗೆ ಇನ್ನು ಈಗ ತಾನೇ ಸ್ಪ್ರೌಟ್ ಆಗಿರ್ತಕ್ಕಂಥವ್ರು ನೀವು, ಇನ್ನು ಗಿಡ ಆಗಿದೆ, ಅದಕ್ಕೆ ಕಡ್ಡಿ ಕೊಡಬೇಕು. ಈ ಟೈಮ್ನಲ್ಲಿ ಏನಾದ್ರೂ ಅವ್ರು ಯಾವ್ದೋ ಒಂದು ಶಬ್ದ ಉಪಯೋಗಿಸಿದ್ರು, ತಲೆ ಸುತ್ತಿದ್ರೆ ಅಂತ. ಒಂದಿಷ್ಟು ಪ್ರತಿಭೆ, ಒಂದಿಷ್ಟು ಮಾರ್ಕ್ಸ್, ಒಂದಿಷ್ಟು ಸನ್ಮಾನಗಳಾದ ತಕ್ಷಣ ಒಂದ್ ಸ್ವಲ್ಪ ತಲೆ ಸುತ್ತೋದು ಅಂತ ಹೇಳ್ತಾರೆ. If you reach the stage of the state of complacent nature, very next education is going to be failed. ಅದು ಆಗಬಾರದು ಅಂತಂದ್ರೆ ನಿಮಗೆ ಒಂದಿಷ್ಟು ಜವಾಬ್ದಾರಿನ ಕೊಡಬೇಕು, ಪ್ರತಿಭೆಗಳನ್ನ ಗುರುತಿಸ್ಬೇಕು. ಕೊನೆಗೆ ಒಂದೇ ಒಂದು ಹೇಳ್ತೀನಿ, ಅವ್ರಿಗಿಂತ ನನಗೆ ಅರ್ಜೆಂಟ್ ಇದೆ. ಈ ಕರ್ಣ ಗೊತ್ತಲ್ಲ ನಿಮಗೆ? ಕರ್ಣ ಗೊತ್ತು. ಈಚೆಗೆ ಬರೋ ರೀತಿಯಲ್ಲಿ ಸಪೋರ್ಟಿವ್ ಆಗಿ ಕೂಡ ನಿಲ್ಬೇಕು. ಇವತ್ತು ಅರವಿಗಣಿಗ ನೀವು ಮಾಡಿರ್ತಕ್ಕಂಥದ್ದು ಅತ್ಯುತ್ತಮವಾಗಿರ್ತಕ್ಕಂಥ ಈ ಕೆಲಸ, ಈ ಕೆಲಸ ಹೆಚ್ಚು ಹೆಚ್ಚು ಆಗ್ಲಿ ಅಂತ ಹೇಳಿ, ನೀವು ಈಗ ತಾನೇ ಎಸ್ ಎಲ್ ಸಿ ಮುಗಿಸಿದಿರಿ. ಎಸ್ ಎಲ್ ಸಿ ಮಾಡೋ ಟೈಮ್ನಲ್ಲಿ ನಿಮ್ಮ ಟೀಚರ್ಸ್ ಏನ್ ಹೇಳ್ತಿದ್ರು? This is very important phase of the life, children, you have to be careful ಹೇಳಿ ಹೇಳಿ ನಿಮ್ಮನ್ನು ಓದಿಸಿದ್ರು. ನಾವು you have enter into P U C. ಈಗ ಏನ್ ಹೇಳ್ತಾರೆ ಗೊತ್ತಾ? Do you know this is very crucial, very important, very transitional zone. ಡಿಗ್ರಿಗೆ ಹೋಗ್ತಾರೆ, ಡಿಗ್ರಿ ಹೋದವರು ಇದೇ ಮಾತನ್ನ ಹೇಳ್ತಾ ಇರ್ತಾರೆ. ಯಾರು ಏನ್ ಹೇಳ್ತಾರೋ ಬಿಡ್ತಾರೋ ಬೇರೆ ವಿಚಾರ. ದಾರಿ ತಪ್ಪದೇ ಇರ್ತಕ್ಕಂಥ ಮಕ್ಳು ಯಾರಪ್ಪ ಅಂತಂದ್ರೆ, one who is going to understand his own responsibility, one who is that's what I am telling. One who is going to make himself responsible for his own life and to the response future society. ಅದಕ್ಕೆ ನೀವು ನಿಮಗೆ ನೀವೇ ಜವಾಬ್ದಾರರಾಗಿರಿ.
ಜಗತ್ತಿಗೂ ಕೂಡ ನೀವು ಆಸ್ತಿಗಳಾಗಿರಿ. ಕೊನೆಯ ಮಾತು, ಬುದ್ಧ ಕೊನೆಯ ಗಳಿಗೆಯಲ್ಲಿ ಶಿಷ್ಯರಿಗೆ ಹೇಳಿದ ಮಾತು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವುದು ಗೊತ್ತಾ? ಅಪ್ಪ ದೀಪೋಭವ. ಅದು ಪಾಳಿ ಭಾಷೆಯಲ್ಲಿ ಇರ್ತಕ್ಕಂಥದ್ದು. ಕನ್ನಡದಲ್ಲಿ ನಿಮಗೆ ನೀವೇ ಬೆಳಕಾಗಿ, ಇಂಗ್ಲಿಷ್ನಲ್ಲಿ be light unto yourself, don't depend upon anybody. ನಿಮಗೆ ನೀವೇ ಬೆಳಕಾಗಿರಿ. ಎಲ್ಲೇ ಹೋದ್ರೂ ಕೂಡ ಆ ಬೆಳಕಿನ ಹಾದಿಯಲ್ಲಿ ನೀವು ಮುನ್ನಡೆಯಿರಿ, ಮುನ್ನಡೆಯಿರಿ. ಅಪ್ಪನಿಗೆ, ಅಮ್ಮನಿಗೆ, ಸಮಾಜಕ್ಕೆ ಈ ರೀತಿಯ ಪ್ರತಿಭೆಯನ್ನು ಗುರುತಿಸಿದ ಮಹಾನ್ ವ್ಯಕ್ತಿಗಳಿಗೆ ನೀವು ಸದಾ ಕೃತಜ್ಞತೆಯಿಂದ ಆ, ನಡ್ಕೊಳ್ಳಿ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಅಂಬೇಡ್ಕರ್ ಭವನದಲ್ಲಿ ಇಷ್ಟೊಂದು ಕಿಕ್ಕಿರಿದು ತುಂಬಿರ್ತಕ್ಕಂಥ ಕಾರ್ಯಕ್ರಮವನ್ನು ನಾನು ಹಿಂದೆ ನೋಡಿದ್ದು ತುಂಬಾ ವಿರಳ, ಇಲ್ವೇ ಇಲ್ಲ ಅಂತ ಅಂದ್ರೂ ಕೂಡ ತಪ್ಪಾಗಲಾರದು. ಇಂತಹ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದಂತ ರವಿಕುಮಾರ್ ಗಣಿಗ ಅವರಿಗೆ ದೇವರು ಒಳ್ಳೆಯದನ್ನ ಮಾಡಲಿ, ಒಳ್ಳೆಯ ಶಕ್ತಿಯನ್ನ, ಭಕ್ತಿಯನ್ನ, ಶ್ರದ್ಧೆಯನ್ನ ಕೊಡ್ಲಿ ಅಂತ ಹೇಳಿ ನಿಮ್ಮೆಲ್ಲರನ್ನು ಕೂಡ ಹರಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀ ಬುದ್ಧ.
ಸೇಂಟ್ ಜೋಸೆಫ್ ಪ್ರೌಢಶಾಲೆ ನೆಕ್ಸ್ಟ್ ಹಾಗೆ ಸಿದ್ಧ ಇರಬೇಕು. ಹೇಮಾ, ಸೇಂಟ್ ಜೋಸೆಫ್ ಪ್ರೌಢಶಾಲೆ. ಅಭಿಯಾ ಕಾಲಂ, ಸೇಂಟ್ ಜೋಸೆಫ್ ಪ್ರೌಢಶಾಲೆ. ದಿವ್ಯಿತಾ ಜಿ ವೈ, ಸೇಂಟ್ ಜೋಸೆಫ್ ಪ್ರೌಢಶಾಲೆ. ನೂರ್ ಸ್ಲೈಡ್, ಸೇಂಟ್ ಜೋಸೆಫ್ ಪ್ರೌಢಶಾಲೆ. ನವ್ಯಶ್ರೀ ಬಿ ಎನ್, ಸೇಂಟ್ ಜೋಸೆಫ್ ಪ್ರೌಢಶಾಲೆ.